ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ನ್ಯಾಯ ಮಾಡುವುದು. ಹಜರತ್ ಅಬು ಹುರೇರಾ ರದಿಯಲ್ಲಾಹು ತಾಲಾ ಅನ್ಹುರವರು ರಿವಾಯತ್ ಮಾಡುತ್ತಾರೆ. ಇದರ ಸಾರಾಂಶ ಹೀಗಿದೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಹೇಳುತ್ತಾರೆ, ಸ್ವಲ್ಪ ಹೊತ್ತಿಗೋಸ್ಕರ ನ್ಯಾಯ ಮಾಡುವುದು, ನ್ಯಾಯ ತೀರ್ಮಾನ ಮಾಡುವುದು 60 ವರ್ಷ ಜಾಗರಣೆ ಮಾಡುವುದರ ಸಮಾನ ಮತ್ತು ರೋಜಾ ಇಡುವುದರ ಸಮಾನವಾಗಿದೆ. ಅಯ ಅಬು ಹುರೇರಾ, ಯಾವುದೇ ವಿಷಯದಲ್ಲಿ ಸ್ವಲ್ಪ ಹೊತ್ತಿಗೋಸ್ಕರ ಜುಲುಮ್ ಮಾಡುವುದು ಅಲ್ಲಾಹನ ಮುಂದೆ 60 ವರ್ಷಗಳು ಅನ್ಯಾಯ ಮಾಡುವುದರ ಸಮಾನ, ಪಾಪಗಳು ಮಾಡುವುದರ ಸಮಾನವಾಗಿದೆ. ಆದುದರಿಂದ ಸ್ನೇಹಿತರೆ, ಅಲ್ಲಾಹ್ ಸುಬ್ಹಾನಹು ವ ತಆಲಾ ನಮ್ಮೆಲ್ಲರಿಗೂ ಇಂತಹ ವಿಷಯಗಳಿಂದ ಕಾಪಾಡಬೇಕೆಂದು.